ಕಾರ್ಮಿಕರ ಹಕ್ಕುಗಳನ್ನು ಕಿತ್ತುಕೊಂಡು ಕಾರ್ಪೊರೇಟ್ ಕಂಪನಿಗಳ ಗುಲಾಮರನ್ನಾಗಿ ಕಾರ್ಮಿಕ ಸಂಹಿತೆಗಳನ್ನು ವಾಪಸ್ ಪಡೆಯಲು ಒತ್ತಾಯಿಸಿ ಬಂಗಾರಪೇಟೆ ತಾಲೂಕು ಕಚೇರಿ ಮುಂಭಾಗ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪಿ ಶ್ರೀನಿವಾಸ್ ಮತ್ತು ಆರ್ ಪ್ರಭಾಕರನ್, ಜಂಟಿ ಸಂಚಾಲಕರು, ಬಂಗಾರಪೇಟೆ ತಾಲೂಕು ಇವರ ನೇತೃತ್ವದಲ್ಲಿ ತಾಲೂಕು ದಂಡಾಧಿಕಾರಿ ವೆಂಕಟೇಶಪ್ಪ ಅವರಿಗೆ ಮನವಿ ನೀಡಲಾಯಿತು. ಜಂಟಿ ಸಂಚಾಲಕರ ನೇತೃತ್ವ ವಹಿಸಿದ ಬಂಗಾರಪೇಟೆ ಪಿ ಶ್ರೀನಿವಾಸ್ ಮಾತನಾಡಿ, ಹಕ್ಕುಗಳನ್ನು ಮೊಟಕುಗೊಳಿಸಿ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ರೂಪಿಸಿರುವ ಕಾರ್ಮಿಕ ವಿರೋಧಿ ಸಂಹಿತೆಗಳನ್ನು ವಾಪಸ್ ಪಡೆಯಬೇಕು. ಇಲ್ಲದಿದ್ದರೆ ಈ ದಿನ ಸಾಂಕೇತಿಕವಾಗಿ ಮನವಿ ಪತ್ರ ನೀಡಿದ್ದೇವೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಹಿಂಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯ ದೇಶಾದ್ಯಂತ ಕಾರ್ಮಿಕರು ಹಿಂದೆ ಪಡೆದಿದ್ದರೆ ಹೋರಾಟ ನಡೆಸುವುದಾಗಿ ಹೇಳಿದರು.
ಅದೆಲ್ಲ ನಾನು ವಾಪಸ್ ಪಡೀರಿ ಅಂತ ಹೇಳಿದ್ರೆ ನಾನು ಇದುವರೆಗೂ ಅವ್ರು ಮಾಡಲಿಲ್ಲ. ಜೊತೆಗೆ ಇನ್ನೊಂದು ತಪ್ಪುಗಳು ಅವ್ರು ಮಾಡ್ತಾ ಇದ್ದಾರೆ. ಎಲ್ಲ ಮನೆಗಳು ಇವತ್ತು ಸ್ಮಾರ್ಟ್ ಮೀಟರ್ ಹಾಕ್ತೀನಿ ಅಂತ ಹೇಳ್ತಾರೆ. ಸ್ಮಾರ್ಟ್ ಮೀಟರ್ ನಾವು ವಾಪಸ್ ಮಾಡ್ತೀವಿ, ಮತ್ತೆ ನಮಗೆ ಪ್ರೈವೇಟಿಗೆ ಹೋಗ್ತಕ್ಕಂಥ ಒಂದು ಬಿದ್ದಿದೆ ಅದು. ಇನ್ನೊಂದು ಗ್ರಾಮ ಪಂಚಾಯತ್ ನೌಕರ ಸಮಾಚಾರ ನಿಮ್ಗೆ ಗೊತ್ತೇ ಇದೆ ಸರ್. ಇವತ್ತು ಅಲ್ಲಿ ಸ್ವಚ್ಛಗಾರನ ಇವತ್ತು ಅಲ್ಲಿ ಮಹಿಳಾ ಸಂಘ ಕೊಡ್ತೀನಿ ಅಂತ ಹೇಳ್ತಾರೆ. ವಾಟರ್ ಮ್ಯಾನ್ ಬದಲು ಇವತ್ತು ಮಹಿಳಾ ಸಂಘ ಕೊಡ್ತೀನಿ ಅಂತ ಹೇಳ್ತಾರೆ. ಬಿಲ್ ಕಲೆಕ್ಟರ್ ಬದಲು ಮಹಿಳಾ ಸಂಘ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗಾದ್ರೆ ಇವರೆಲ್ಲ ಎಲ್ಲ ಹೋಗ್ಬೇಕು? ಕಟ್ಟಡ ಕಾರ್ಮಿಕರ ಪರಿಸ್ಥಿತಿ ಮಂಡ್ಲಿಯಲ್ಲಿ ಇವತ್ತು 19 ಸೌಲಭ್ಯ ಅಂತ ಹೇಳ್ತಾರೆ. ಆದ್ರೆ 11 ಸೌಲಭ್ಯಗಳು ಮಾತ್ರ ಜಾರಿ ಮಾಡ್ತಾ ಇದ್ದಾರೆ. ಅದು ಕೂಡ ಅರ್ಧಂಬರ್ಧ ಮಾಡ್ತಾ ಇರ್ತಕ್ಕಂಥದ್ದು ಸರ್. ಬಿಸಿಯೂಟ ಇರುವ ಮಹಿಳೆಯರು ಬಂದಿದ್ದಾರೆ. ಇಡೀ ಜಗತ್ತಿನಲ್ಲೇ ಅತ್ಯಂತ ಕಡಿಮೆ ಇವತ್ತು ಸಂಬಳ ದುಡಿದಿರ್ತಕ್ಕಂಥವ್ರು ನಮ್ಮ ಈ ಅಡಿಗೆವರು. 193 ದೇಶಗಳ ಪೈಕಿ ನಮ್ಮ ಭಾರತ ದೇಶದಲ್ಲೇ ಇವತ್ತು ಅತ್ಯಂತ ಕಡಿಮೆಗೆ ಯಾರಾದ್ರೂ ಕೆಲಸ ಮಾಡ್ತಾ ಇದ್ದಾರೆ ಅವರು 3600, 3700. ಸರ್, ಬೊಮ್ಮಾಯಿ ಇದ್ದಾಗ 1000 ರೂಪಾಯಿ ಜಾಸ್ತಿ ಮಾಡಿದ್ರು, ಘೋಷಣೆ ಮಾಡಿದ್ರು. ಆಮೇಲೆ ಸಿದ್ದರಾಮಯ್ಯ ಲಾಸ್ಟ್ ಬಜೆಟ್ನಲ್ಲಿ 1000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಈ ಬಜೆಟ್ನಲ್ಲಿ ಇನ್ನೂ 1000 ರೂಪಾಯಿ ಕೊಡ್ತೀನಿ ಅಂದ್ರು. ಅವ್ರು ಹೇಳಿರ್ತಕ್ಕಂಥ ವಿಧಾನಸಭೆಯಲ್ಲಿ ಹೇಳಿರ್ತಕ್ಕಂಥ ಘೋಷಣೆ ಪ್ರಕಾರ ಏನು ಕೊಟ್ಟಿದ್ರೆ ಅವ್ರಿಗೆ 6600, 6700 ಆಗ್ತಾರೆ. ಇವತ್ತು ಕೂಡ 3600, 3700. ಆದ್ರಿಂದ ಪ್ರತಿಯೊಂದು ವಿಭಾಗದ ಕಾರ್ಮಿಕರು ಕೂಡ ಶೋಷಣೆಗೆ ಒಳಗಾಗಿದ್ದಾರೆ. ಇದು ಕೇಂದ್ರ ಸರ್ಕಾರ ಸರಿ ಇಲ್ಲ ಅಥವಾ ಇವ್ರು ಸರಿ ಇಲ್ಲ ಅಂತ ಸರಿ ಇದೆ ಅಂತ ನಾವು ಹೇಳೋಕ್ಕಾಗಲ್ಲ. ಏನು ಆರ್ಥಿಕ ನೀತಿಗಳನ್ನ ಅಲ್ಲಿ ಕೇಂದ್ರದಲ್ಲಿ ತರ್ತಾ ಇದ್ದಾರೆ ಮೋದಿ ಅವರು, ಅದನ್ನೇ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಏನಾದ್ರು ಸಾಧನೆ ಮಾಡಿದ್ರಿ ಅಂತ ಹೇಳಿದ್ರೆ ಎಲ್ಲ ಇವತ್ತು ಕಾರ್ಪೊರೇಟ್ ಬಂಡವಾಳಗಳ ಪರವಾಗಿರ್ತಕ್ಕಂಥ ನೀತಿಗಳನ್ನ ಅವರು ವಾಪಸ್ ಪಡಿಬೇಕು. ಇವತ್ತೇನು ಅವರು ಭೂಮಿಯನ್ನ, ಇವತ್ತು ನಮ್ಮ ಅರಣ್ಯ ಭೂಮಿಯನ್ನ 50-60 ವರ್ಷಗಳಿಂದ ಇವತ್ತು ಅವರು ಅದನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಅವನು ಕೆಬ್ಬಿಸ್ತಾ ಇದ್ದಾರೆ. ಅದರಿಂದ ಸಿದ್ದರಾಮಯ್ಯ ಅವರನ್ನ ಸರ್ಕಾರನ ಕೇಳ್ತಾ ಇದೀವಿ, ನಮ್ಮ ಮೋದಿ ಸರ್ಕಾರ ಕೇಳ್ತಾ ಇದೀವಿ, ಯಾವುದೇ ಕಾರಣ ಕೂಡ ನೀವು ಕಾರ್ಮಿಕ ವಿರೋಧಿ ಕಾನೂನುಗಳು ನೀವು ಜಾರಿ ಮಾಡಬಾರ್ದು. ಏನ್ ಸಮಿತಿಗಳನ್ನ ಜಾರಿ ಮಾಡ್ಬೇಕಂತ ಹೇಳಿದ್ರ ಅದು ವಾಪಸ್ ಪಡೆಯಬೇಕು. ಕನಿಷ್ಠ ಕೂಲಿ ಇವತ್ತು 31,000 ರೂಪಾಯಿ ಇವತ್ತು ನಿಗದಿ ಮಾಡಬೇಕು. ಯಾವುದೇ ಕಾರ್ಖಾನೆ ಇವತ್ತು ನೀವು ಪ್ರೈವೇಟೈಸ್ ಮಾಡಬಾರ್ದು. BEML ಅಂತಕ್ಕಂಥದ್ದು ನಿರಂತರವಾಗಿ ಲಾಭ ಮಾಡ್ತಾ ಇದೆ. ಆದ್ರೆ ಅದನ್ನ ಇವತ್ತು ಪ್ರೈವೇಟೈಸ್ ಮಾಡಕ್ ಹೋಗ್ತಾರೆ. ರೋಡ್ಗಳನ್ನ ಪ್ರೈವೇಟೈಸ್ ಮಾಡ್ಬಿಟ್ರು, ಹೈವೇಸ್ ಇವತ್ತು ಪ್ರೈವೇಟೈಸ್ ಮಾಡ್ಬಿಟ್ರು, ಏರ್ಪೋರ್ಟ್ ಪ್ರೈವೇಟೈಸ್ ಮಾಡ್ಬಿಟ್ರು, ಸೀ ಪೋರ್ಟ್ ಎಲ್ಲಾನು ಇವತ್ತು ಪ್ರೈವೇಟೈಸ್, ಏರ್ಪೋರ್ಟ್ ಎಲ್ಲಾನು.
ಹಾಗಾದ್ರೆ ದೇಶಕ್ಕೆ ಏನು ಉಳಿತದೆ ಅನ್ನೋದನ್ನ ದೊಡ್ಡ ಪ್ರಶ್ನೆ ಆಗಿರ್ತದೆ. ಆದ್ರಿಂದ ಸರ್, ಇವತ್ತು ನಾವು ಇದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವು ಸೀರಿಯಸ್ ಆಗಿ ಅದನ್ನ
ಬಾಪಾ.
ನೋಟ್ ಹಾಕಿ.
ಬಾಪಾ, ಬಾ, ಮುಂದೆ ಬಾ.